ಸ್ನೇಹಿತರ ನಮಸ್ಕಾರ. ನಾವು ಭೂಮಿ ಮೇಲೆ ಇದ್ರೂ ನಮ್ಮ ಮನೆಯವರಿಂದ, ಸ್ನೇಹಿತರಿಂದ, ಹಿತೈಷಿಗಳಿಂದ ಒಂದ್ ತಿಂಗಳು 2 ತಿಂಗಳು ದೂರ ಆದ್ರಂತ ಇಟ್ಕೊಳ್ಳಿ, ಮತ್ತೆ ಅವರನ್ನ ನೋಡ್ಬೇಕು, ಮಾತಾಡಿಸ್ಬೇಕು ಅಂತೆಲ್ಲ ಅನಿಸ್ತಾನೆ ಇರುತ್ತೆ. ಅಂಥದ್ರಲ್ಲಿ ತಿಂಗಳುಗಳೇ ಕಳೆದೋಯ್ತು ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶಕ್ಕೆ ಹೋಗಿ. ಇಂಥ ಪರಿಸ್ಥಿತಿಯಲ್ಲಿ ಅವರ ಸ್ಥಿತಿ ಯಾವ ರೀತಿ ಇರಬೇಕು ಅಂತ ನೀವೇ ಒಂದು ಸಲ ಊಹೆ ಮಾಡ್ಕೊಳ್ಳಿ. ಇಂಥದೊಂದು ಪ್ರಶ್ನೆ ಈಗ ಸುನಿತಾ ವಿಲಿಯಮ್ಸ್ ಅವರ ಫೋಟೋ ನೋಡಿದ ಸಮಸ್ತ ಜಗತ್ತಿಗೆ ಅನಿಸತೊಡಗಿದೆ. ಅಷ್ಟು ಸಣಕಲಾಗಿ ಕಡ್ಡಿ ತರ ಆಗೋಗಿದ್ದಾರೆ. ನಮ್ಮ ಆರೋಗ್ಯವನ್ನೇ ಕಳ್ಕೊಂಡಿರುವಂತ ಸುನಿತಾ ವಿಲಿಯಮ್ಸ್ ಅವರ ಆರೋಗ್ಯದ ಸ್ಥಿತಿ ಏನಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಾಗೇನೆ ಚಾನಲ್ಗೆ ಹೊಸಬರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೆಯೋದನ್ನು ಕೂಡ ಮರಿಬೇಡಿ. ಸುನಿತಾ ವಿಲಿಯಮ್ಸ್ ಅವರ ಆರೋಗ್ಯದ ಬಗ್ಗೆ ಸ್ವತಃ ನಾಸಾನೇ ದಿಗ್ಭ್ರಮೆ ವ್ಯಕ್ತಪಡಿಸಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಸಿಲುಕು ಹಾಕೊಂಡಿರುವಂತಹ ಗಗನಯಾತ್ರಿಗಳಾದ ಸುನಿತಾ ವಿಲಿಯಮ್ಸ್ ಹಾಗೂ ಬಚ್ ವಿಲ್ಮೋರ್ ಅಗತ್ಯಕ್ಕಿಂತ ಹೆಚ್ಚಿನ ಕಾಲ ಅಲ್ಲಿ ವಾಸ ಮಾಡಿದ್ದಾರೆ. ಇದರಿಂದ ಸುನಿತಾ ವಿಲಿಯಮ್ಸ್ ಅವರ ಆರೋಗ್ಯದ ಮೇಲೆ ಆಶ್ಚರ್ಯಕರವಾದಂತಹ ಬೆಳವಣಿಗೆಗಳು ನಡೆದಿದ್ದು, ಅವರು ಸಣಕಲು ಕಡ್ಡಿ ಅಂತಾಗಿದ್ದಾರೆ. ಇತ್ತೀಚೆಗೆ ಸುನಿತಾ ವಿಲಿಯಮ್ಸ್ ಅವರ ಹೊಸ ಫೋಟೋಗಳು ಪ್ರಸಾರವಾಗಿದ್ವು. ಆ ವೇಳೆ ಅವರ ಮುಖದಲ್ಲಿ ಯಾವ ಲವಲವಿಕೆ ಕೂಡ ಇರಲಿಲ್ಲ. ಅವಧಿಕ್ಕಿಂತ ಹೆಚ್ಚಿನ ಕಾಲ ಬಾಹ್ಯಾಕಾಶದಲ್ಲಿ ಉಳಿದುಕೊಂಡಿದ್ದ ಕಾರಣದಿಂದ ಅವರ ದೇಹ ರಚನೆ ಸಂಪೂರ್ಣವಾಗಿ ಬದಲಾಗಿದೆ. ವಿಪರೀತ ತೂಕ ಕಮ್ಮಿಯಾಗಿರೋದ್ರಿಂದ ಸಣಕಲು ಕಡ್ಡಿ ಅಂತಾಗಿದ್ದಾರೆ. ಕೇವಲ 8 ದಿನಕ್ಕಾಗಿ ಬಾಹ್ಯಾಕಾಶ ಪ್ರಯಾಣ ಮಾಡಿದಂತ ಸುನಿತಾ ವಿಲಿಯಮ್ಸ್ ಮತ್ತು ಬಚ್ ವಿಲ್ಮೋರ್ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಆದ ಸಮಸ್ಯೆಯಿಂದಾಗಿ 150ಕ್ಕೂ ಅಧಿಕ ದಿನಗಳ ಕಾಲ ISSನಲ್ಲಿ ವಾಸ ಮಾಡುವಂತಾಗಿದೆ. ಬಾಹ್ಯಾಕಾಶ ನನ್ನ ಎರಡನೇ ತವರು ಮನೆ ಎಂದು ಹೇಳುವಂತಹ ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇನ್ನೂ ಹೆಚ್ಚಿನ ದಿನ ಉಳಿಯಬೇಕಾಗುತ್ತೆ ಅಂತ ಹೇಳಿದಾಗಲೂ ಯಾವುದೇ ಬೇಸರ ವ್ಯಕ್ತಪಡಿಸಿರಲಿಲ್ಲ. ಇದರಿಂದಾಗಿ ಸಮಸ್ಯೆ ಎದುರಿಸಿದ ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಗಗನಯಾತ್ರಿಗಳಿಲ್ಲದೆ ಭೂಮಿಗೆ ವಾಪಸ್ಸಾಗಿತ್ತು. ಆದರೆ ಈಗ ಸುನಿತಾ ವಿಲಿಯಮ್ಸ್ ಅವರ ತೂಕದಲ್ಲಿ ಭಾರಿ ನಷ್ಟವಾಗಿದ್ದು ನಾಸಾ ಕಳವಳ ವ್ಯಕ್ತಪಡಿಸಿದೆ. ಈ ಯೋಜನೆಯೊಂದಿಗೆ ಕೆಲಸ ಮಾಡುತ್ತಿರುವ ನಾಸಾ ಅಧಿಕಾರಿಗಳು ಕೂಡ ಸುನೀತಾ ಅವರ ಪರಿಸ್ಥಿತಿಯ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದು, ಆಕೆಯ ಕೆನ್ನೆಗಳು ಗೂಳಿ ಬಿದ್ದಿವೆ, ಅದಲ್ಲದೆ ಬಹಳಷ್ಟು ತೂಕ ಕಳೆದುಕೊಂಡಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಮೂಳೆಗಳ ಮೇಲೆ ಚರ್ಮ ಎರಿಸಿದಂತೆ ಆಕೆ ಕಾಣುತ್ತಿದ್ದಾಳೆ ಎಂದು ನಾಸಾ ಉದ್ಯೋಗಿಯೊಬ್ಬರು ಹೇಳಿದ್ದಾರೆ. ಆಕೆಯ ತೂಕವನ್ನು ಸಮ ಪ್ರಮಾಣ ಮಾಡುವುದು ನಾಸಾದ ಮೊದಲ ಆದ್ಯತೆಯಾಗಿದೆ. ಆಕೆಯಲ್ಲಿ ಆಗಿರುವ ಅತಿವೇಗದ ಬದಲಾವಣೆಯನ್ನು ಇನ್ನು ಕೆಲ ದಿನಗಳಲ್ಲಿ ಇನ್ನು ಹೆಚ್ಚಿನದಾಗಿ ಕಾಣಬಹುದು. ಆಕೆಯ ಕೊನೆಯ ಚಿತ್ರವನ್ನು ನೋಡಿದಾಗ ಜೋರಾಗಿ ಉಸಿರುಕಟ್ಟುವಂತ ಅನುಭವ ನನಗಾಯಿತು. ಈ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಇದು ನಿಜವಾದ ಕಾಳಜಿ. ಆಕೆ ಆರೋಗ್ಯವನ್ನು ಎಲ್ಲರೂ ಗಂಭೀರವಾಗಿ ಎಂದು ನಾಸಾ ಹೇಳಿದೆ. ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶ ಪ್ರಯಾಣ ಮಾಡುವಾಗ ಅವರು 63 ಕೆಜಿ ಇದ್ರು. ಆದರೆ ಅವಧಿಗಿಂತ ಹೆಚ್ಚಿನ ಕಾಲ ಬಾಹ್ಯಾಕಾಶದಲ್ಲಿ ಇರುವ ಕಾರಣದಿಂದಾಗಿ ಹೈ ಕ್ಯಾಲರಿ ಇಂಟೇಕ್ ಪಡೆದುಕೊಳ್ಳುವುದು ಕಡಿಮೆಯಾಗಿದೆ. ಕ್ಯಾಲರಿ ಇಂಟೇಕ್ ಇದ್ದಲ್ಲಿ ಮಾತ್ರವೇ ಆಕೆ ತೂಕ ಸರಿಯಾಗಿರಲು ಸಾಧ್ಯ. ಅವರು ಒಂದು ದಿನಕ್ಕೆ 3500ರಿಂದ 4000 ಕ್ಯಾಲೋರಿಯಷ್ಟು ಆಹಾರ ತಿನ್ನಬೇಕು. ಹಾಗಿದ್ದಾಗ ಮಾತ್ರನೇ ಅವರು ಇದ್ದ ತೂಕವನ್ನು ಮೇಂಟೈನ್ ಮಾಡಲು ಸಾಧ್ಯ. ಇದನ್ನು ಮಾಡಲು ಸಾಧ್ಯವಾಗದೆ ಅತಿ ಬೇಗನೆ ತೂಕ ಕಡಿಮೆ ಆಗುತ್ತೆ. ಸುನೀತಾ ವಿಚಾರದಲ್ಲೂ ಆಗಿರೋದು ಇದೇನೆ. ಸಮಸ್ಯೆ ಇನ್ನೂ ಮುಗಿದಿಲ್ಲ. ಸುನೀತಾಗೆ ಆಗಿರುವ ಸಮಸ್ಯೆ ಇನ್ನೂ ಹೆಚ್ಚಾಗಬಹುದು. ಬಾಹ್ಯಾಕಾಶದಲ್ಲಿ ಮಾಂಸಖಂಡಗಳು ಹಾಗೂ ಮೂಳೆಗಳು ಗಟ್ಟಿಯಾಗಿ ಇರಬೇಕಿದ್ದಲ್ಲಿ ಅವರು ದಿನಕ್ಕೆ 2 ಗಂಟೆಗಳ ಕಾಲ ವ್ಯಾಯಾಮ ಮಾಡಲೇಬೇಕು. ಇದು ಹೆಚ್ಚಿನ ಕ್ಯಾಲೋರಿಯನ್ನು ಬೇಡುತ್ತದೆ. ವೈರಲ್ ಫೋಟೋಗಿಂತ ಮುನ್ನವೇ ನಾಸಾ ವೈದ್ಯರು ವಿಲಿಯಮ್ಸ್ ಅವರ ತೂಕ ನಷ್ಟವಾದ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಆರಂಭಿಸಿದ್ದಾರೆ. ಬಾಹ್ಯಾಕಾಶ ಪ್ರಯಾಣದ ಸಮಯದಲ್ಲಿ ಚಯಾಪಚಯ ಕ್ರಿಯೆಯಲ್ಲಿನ ಬದಲಾವಣೆಯಿಂದಾಗಿ ಮಹಿಳಾ ಗಗನಯಾತ್ರಿಗಳು ತಮ್ಮ ಪುರುಷ ಗಗನಯಾತ್ರಿಗಳಿಗೆ ಅತಿ ಹೆಚ್ಚು ವೇಗವಾಗಿ ಸ್ನಾಯುವಿನ ನಷ್ಟವನ್ನು ಅನುಭವಿಸುತ್ತಾರೆ ಎಂದು ಅಧ್ಯಯನ ತಿಳಿಸಿದೆ.